ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಹೊಸದೊಂದು ದಾಖಲೆಯನ್ನ ಹಾಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬರೆದಿದ್ದಾರೆ. ಕರ್ನಾಟಕದ ಮುಖ್ಯಮಂತ್ರಿಯಾಗಿ ದೀರ್ಘಾವಧಿಗೆ ಸೇವೆ ಸಲ್ಲಿಸಿದ ದಾಖಲೆ ಅವರ ಹೆಸರಿನಲ್ಲಿ ಬಂದಿದೆ. ಇದಕ್ಕಾಗಿ ಮೊದಲಿಗೆ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಈ ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಇದ್ವಿ. ಪ್ರಮುಖವಾಗಿ ಈ ಬೆಳವಣಿಗೆಗೆ ಸಂಬಂಧಪಟ್ಟಂತೆ ಅಂದ್ರೆ ಸಿದ್ದರಾಮಯ್ಯನವರು ದೇವರಾಜ್ ಅರಸು ಅವರ ದಾಖಲೆ ಏನಿತ್ತು ಆ ದಾಖಲೆಯನ್ನ ಮುರಿದು ಈಗ ದೀರ್ಘಾವಧಿಯ ಮುಖ್ಯಮಂತ್ರಿಯನ್ನು ಪಟ್ಟವನ್ನ ಪಡೆದುಕೊಂಡಿದ್ದಾರೆ. ದೇವರಾಜ್ ಅರಸು ಒಟ್ಟು 7 ವರ್ಷ 239 ದಿನಗಳ ಕಾಲ ಕರ್ನಾಟಕದಲ್ಲಿ ಮುಖ್ಯಮಂತ್ರಿಯಾಗಿ ಸೇವೆಯನ್ನ ಸಲ್ಲಿಸಿದ್ರು. ಅದನ್ನ ನಿನ್ನೆಗೆ ಪೂರ್ಣಗೊಳಿಸಿ 7 ವರ್ಷ 240 ದಿನಗಳನ್ನ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪೂರೈಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಡೆದ ಬೆಳವಣಿಗೆಗಳು ಏನೇನು ಅಂತಂದ್ರೆ, ಒಂದು, ಮೈಸೂರು ಭಾಗ ಸೇರಿದಂತೆ ರಾಜ್ಯದ ಬೇರೆ ಬೇರೆ ಭಾಗದಲ್ಲಿ ಸಿದ್ದರಾಮಯ್ಯನವರ ಅಭಿಮಾನಿಗಳು ಔತಣಕೂಟವನ್ನ ಮತ್ತು ಊಟೋಪಚಾರವನ್ನ, ಹಾಗೇನೆ ಅವರ ಬ್ಯಾನರ್ ಅನ್ನ ಹಾಕೋದು, ಅನ್ನದಾನವನ್ನ ಮಾಡೋದು, ಈ ತರದ ಮುಖಾಂತರವಾಗಿ ಅವರು 7 ವರ್ಷ 240 ದಿನಗಳನ್ನ ಪೂರೈಸುವ ಮುಖಾಂತರವಾಗಿ ದೀರ್ಘಾವಧಿ ಸಿಎಂ ಅನ್ನು ಪಟ್ಟವನ್ನ ಪಡೆದುಕೊಂಡಿದ್ದಕ್ಕೆ ಈ ತರದ ಸಂಭ್ರಮದಲ್ಲಿ ಅವರ ಅಭಿಮಾನಿಗಳು ತೊಡಗಿಕೊಂಡ್ರು, ಅವರ ಬೆಂಬಲಿಗರು ಮತ್ತು ಅಭಿಮಾನಿಗಳು. ಇನ್ನೊಂದು ಕಡೆಯಲ್ಲಿ ಅವರ ಸಂಪುಟದ ಸದಸ್ಯರು, ಬೇರೆ ಬೇರೆ ನಾಯಕರುಗಳು ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಪರಮೇಶ್ವರ್ ಇರ್ಬೋದು, ಸತೀಶ್ ಜಾರಕಿಹೊಳಿ ಇರ್ಬೋದು, ಈ ತರದ ಎಲ್ಲ ನಾಯಕರು ಅವರಿಗೆ ಅಭಿನಂದನೆಯನ್ನ, DCM DK Shivakumar ಕೂಡ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ ಈ ದಾಖಲೆಯನ್ನ ಬರೆದಿದ್ದಕ್ಕಾಗಿ. ಸಿದ್ದರಾಮಯ್ಯನವರು ಇದೇ ಹೊತ್ತಲ್ಲಿ ಇನ್ನೊಂದು ಆಸೆಯನ್ನ ಹೊರಗೆಡವಿದ್ದಾರೆ. ಈಗ ಒಂದು ದಾಖಲೆಯನ್ನ ಸರಿಸಿ ಆಯ್ತು, ಪೂರ್ಣಾವಧಿ ಸಿಎಂ ಆಗಿ ಮತ್ತೆ ಈ 5 ವರ್ಷಗಳನ್ನ ಪೂರ್ಣಗೊಳಿಸುವ ಇಚ್ಛೆಯನ್ನ ವ್ಯಕ್ತಪಡಿಸಿದ್ದಾರೆ. ಅದೇ ಷರತ್ತಿಗೆ ಬದ್ಧ ಅನ್ನೋ ರೀತಿಯಲ್ಲಿ, ಅಂದ್ರೆ ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ 5 ವರ್ಷ ಪೂರ್ಣಗೊಳಿಸುವ ಒಂದು ಇಚ್ಛೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದೇ ಸಂದರ್ಭದಲ್ಲಿ ವ್ಯಕ್ತಪಡಿಸಿದ್ದಾರೆ. ಅವರು ಅರಸು ಅವರ ದಾಖಲೆಗಳನ್ನ ಬದಿಗೆ ಸರಿಸ್ತಾ ಇದ್ದಂತೆ ಮತ್ತೆ ಕುರ್ಚಿ ಕಾದಾಟ ಮತ್ತು ಕುರ್ಚಿ ಬದಲಾವಣೆಯ ಚರ್ಚೆ ಕೂಡ ಹೆಚ್ಚು ಮುನ್ನೆಲೆಗೆ ಬರುವ ಹಾಗೆ ಕಾಣ್ತಾ ಇದೆ. ಯಾಕೆಂದ್ರೆ ಈ ಹಿನ್ನೆಲೆಯಲ್ಲಿ ಕೆಲವರು ಪ್ರತಿಕ್ರಿಯೆಯನ್ನ ಕೊಡ್ತಾ ಇದ್ದಾರೆ. ಅವರು ಮುಂದುವರಿತೀವಿ ಅಂತಂದ್ರೆ ನಾವದಕ್ಕೆ ಒಪ್ಪಿಗೆ ಇದೆ ಅಂತ ಕೆಲವರು ಹೇಳಿದ್ರೆ, ಇನ್ನು ಕೆಲವರು ರಾಜಣ್ಣ, ಮಾಜಿ ಸಚಿವ ರಾಜಣ್ಣ ತರದವರು, ಈಗ ಬಿಜೆಪಿಗೆ ಹೇಗೆ ಯಡಿಯೂರಪ್ಪ ಮುಖ್ಯವೋ, ಅವ್ರು ಇಲ್ದೆ ಹೇಗೆ ಬಿಜೆಪಿ ಇಲ್ವೋ, ಹಾಗೇನೆ ಜೆಡಿಎಸ್ಗೆ ದೇವೇಗೌಡರ ಕುಟುಂಬ ಇಲ್ದೆ ಹೇಗೆ ಜೆಡಿಎಸ್ ಇಲ್ವೋ, ಅದೇ ರೀತಿಯಾಗಿ ಕಾಂಗ್ರೆಸ್ಗೆ ಸಿದ್ದರಾಮಯ್ಯನವರು ಇಲ್ಲದೆ ಒಂದು ಅಸ್ತಿತ್ವನೇ ಇಲ್ಲ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವ್ರು ಮಾತ್ರ ಆ ತರದ ಹೇಳಿಕೆ ಕೊಟ್ಟಿದ್ರು. ಇನ್ನುಳಿದಂತೆ ಅವರ ಅಗತ್ಯ ಈ ಸಂದರ್ಭದಲ್ಲಿ ಕರ್ನಾಟಕದ ಕಾಂಗ್ರೆಸ್ಗೆ ಅನ್ನೋ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಸಿದ್ದರಾಮಯ್ಯನವರ ಇಲ್ಲದ ಕಾಂಗ್ರೆಸ್ ಅನ್ನ ಕರ್ನಾಟಕದಲ್ಲಿ ಊಹೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ಕೆಲವರ ಅಭಿಪ್ರಾಯವಾಗಿದೆ. ಹಾಗಾಗಿ ಏನ್ ಬದಲಾವಣೆಗಳಾಗತ್ತೆ ಅನ್ನೋದು ಗೊತ್ತಿಲ್ಲ. ಸಿದ್ದರಾಮಯ್ಯನವರನ್ನ ಈ ಸಂದರ್ಭದಲ್ಲಿ ತೆಗೆದ್ರೆ ತೆಗಿದೆ ಇದ್ರೆ ಈ ಚರ್ಚೆಗಳೆಲ್ಲವೂ ಕಳೆದ 2.5 ವರ್ಷಗಳಿಂದಲೂ ನಡೀತಾನೆ ಇದೆ. ಅದಕ್ಕೊಂದು ಫುಲ್ ಸ್ಟಾಪ್ ಸಿಗ್ತಾನೆ ಇಲ್ಲ, ಅದು ಮುಂದುವರಿಬಹುದು ಅಂತ ನಿರೀಕ್ಷೆ ಮಾಡಲಾಗಿದೆ. ಇನ್ನು ಈ ದಾಖಲೆಯನ್ನ ಬರೆದ ಸಂದರ್ಭದಲ್ಲಿ ವಿಪಕ್ಷದ ನಾಯಕರುಗಳು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು, ಹೌದು, ನೀವು ಅರಸು ದಾಖಲೆಯನ್ನ ಬದಿಗೆ ಸರಿಸಿದ್ದೀರಿ, ಆ ದಾಖಲೆ ಮುರಿದಿದ್ದೀರಿ, ಆದ್ರೆ ಆಡಳಿತಕ್ಕೆ ಮತ್ತು ಸಮಾಜಕ್ಕೆ ನಿಮ್ಮ ಕೊಡುಗೆ ಏನು ಅನ್ನೋ ಪ್ರಶ್ನೆಯನ್ನ ಅವ್ರು ಮಾಡಿದ್ದಾರೆ. ಅರಸು ಅವರು ಅನೇಕ ಯೋಜನೆಗಳನ್ನ ಕೊಟ್ಟು ಹೋಗಿದ್ದಾರೆ. ಬೇರೆ ದೀರ್ಘಾವಧಿಯಲ್ಲಿ ದೂರಾಲೋಚನೆಯನ್ನ ಇಟ್ಕೊಂಡು ಬೇರೆ ಬೇರೆ ಸಮುದಾಯಕ್ಕೆ ಕೊಟ್ಟಿರುವ ಯೋಜನೆಗಳು ಅಥವಾ ಸುಧಾರಣೆಯನ್ನ ಗಮನದಲ್ಲಿ ಇಟ್ಕೊಂಡು ನೀವು ಕೊಟ್ಟಿರುವ ಸುಧಾರಣೆ, ನೀವು ಕೊಟ್ಟಿರುವ ಉತ್ತಮ ಆಡಳಿತ, ನೀವು ಕೊಟ್ಟಿರುವ ಯೋಜನೆ ಏನು ಅಂತ ಪ್ರಶ್ನೆ ಮಾಡಿದ್ದಾರೆ. ಹೀಗೆ ಅನೇಕ ಬಿಜೆಪಿ ನಾಯಕರು ಸಿದ್ದರಾಮಯ್ಯನವರ ಆಡಳಿತವನ್ನ ಬರೀ ಅಧಿಕಾರದಲ್ಲಿ ಎಷ್ಟು ವರ್ಷ ಎಷ್ಟು ದಿನ ಇದ್ದೆ ಅನ್ನೋದು ಮುಖ್ಯ ಆಗೋದಿಲ್ಲ, ಆ ಅಧಿಕಾರದಲ್ಲಿ ಇದ್ದಷ್ಟು ದಿನ ನಾನು ಏನ್ ಮಾಡಿದೆ ಅನ್ನೋದು ಮುಖ್ಯ ಆಗತ್ತೆ ಅನ್ನೋ ರೀತಿಯ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಏನೇ ಆದ್ರೂ ಕೂಡ ಒಂದು ದಾಖಲೆಯನ್ನ ಮುರಿಯೋದು, ಹೊಸ ದಾಖಲೆಯನ್ನ ಸೃಷ್ಟಿ ಮಾಡೋದು ಇವೆಲ್ಲವೂ ನಡೀತಾ ಇರುತ್ತೆ. ಸಿದ್ದರಾಮಯ್ಯನವರು ಇನ್ನೊಂದು ಮಾತನ್ನ ಹೇಳಿದ್ರು, ನಾನು ದಾಖಲೆಗಾಗಿ ಇಷ್ಟು ವರ್ಷ ಅಧಿಕಾರ ಮಾಡಿಲ್ಲ, 4 ದಶಕಗಳ ರಾಜಕೀಯವನ್ನ ನಾನು ಮಾಡಿರೋದು, 13 ಬಾರಿ ಗೆದ್ದು ಬಂದಿದ್ದೀನಿ, 16 ಬಾರಿ ಬಜೆಟ್ ಅನ್ನ ಮಂಡಿಸಿದ್ದೀನಿ. ಆದ್ರೆ ನಾನ್ ಈ ಇತಿಹಾಸವನ್ನ ಬರಿಬೇಕು ಅಥವಾ ದಾಖಲೆ ಮುರಿಬೇಕು ಅಂತ ರಾಜಕೀಯವನ್ನ ಮಾಡಿಲ್ಲ. ದಾಖಲೆಗಳು ಇರೋದೇ ಮುರಿಯೋದಕ್ಕೆ, ಮುಂದೆ ಯಾರಾದ್ರೂ ಮತ್ತೊಬ್ರು ಬರ್ಬೋದು ನಾಯಕರು, ಮತ್ತೊಬ್ರು ನನ್ನ ದಾಖಲೆಯನ್ನು ಮುರಿಬಹುದು, ಅದು ಮುಖ್ಯ ಅಲ್ಲ ಅನ್ನೋ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಈಗ ಅವರು ಅರಸು ದಾಖಲೆಯನ್ನ ಮುರಿದಿದ್ದಾರೆ. ಒಂದ್ ವೇಳೆ ಏನಾದ್ರೂ ಹೈಕಮಾಂಡ್ ಒಪ್ಪಿಗೆ ಕೊಟ್ಟು ಇನ್ನೆರಡೂವರೆ ವರ್ಷಗಳ ಕಾಲ ಅವ್ರು ಮುಂದುವರೆದಿದ್ದೇ ಆದ್ರೆ ಅವರ ದಾಖಲೆ ಅಂದ್ರೆ 10 ವರ್ಷಗಳ ಕಾಲ ಅಧಿಕಾರದಲ್ಲಿ ಇದ್ದಂತ ದೀರ್ಘಾವಧಿಯ ಮುಖ್ಯಮಂತ್ರಿ ಅಂತ ಅನ್ಸ್ಕೊಳ್ತಾರೆ. ಆದ್ರೆ ಅರಸು ಅವರು ಮತ್ತು ಸಿದ್ದರಾಮಯ್ಯನವರ ಒಂದು ಹೋಲಿಕೆ ಏನಂದ್ರೆ, ಅರಸು ಅವರು 72ರಿಂದ 80, 1972ರಿಂದ 80ರ ತನಕ ಸತತವಾಗಿ 7 ವರ್ಷ 239 ದಿನಗಳ ಕಾಲ ಅಧಿಕಾರದಲ್ಲಿದ್ರು. ಆದ್ರೆ ಸಿದ್ದರಾಮಯ್ಯನವರು ಮೊದಲಿಗೆ 2013ರಿಂದ 18, ಅನಂತರ 2023ರಿಂದ ಇಲ್ಲಿ ತನಕ ಒಟ್ಟು ಅವಧಿ 7 ವರ್ಷ 239 ದಿನ, 240 ದಿನ ಕಂಪ್ಲೀಟ್ ಆಗಿರ್ಬೋದು. ಆದ್ರೆ ಅದು ಒಂದೇ ಟರ್ಮ್ ಅಲ್ಲಿ ಆಗಿಲ್ಲ, ಅಂದ್ರೆ ಒಂದೇ ಮಧ್ಯದಲ್ಲಿ ಒಂದು ಬ್ರೇಕ್ ಬಂದಿದೆ. ಯಾಕಂದ್ರೆ 2018ರ ಚುನಾವಣೆಯಲ್ಲಿ ಗೆದ್ದ ಸಂದರ್ಭದಲ್ಲಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಮೈತ್ರಿ ಸರ್ಕಾರ ಬಂದಿತ್ತು, ಹಾಗಾಗಿ ಅಲ್ಲಿ ಒಂದು ಬ್ರೇಕ್ ಆಗಿತ್ತು. ಆ ನಂತರ ಮತ್ತೆ ಅವರು ಅಧಿಕಾರಕ್ಕೆ ಬಂದಿರೋದು. ಹಾಗಾಗಿ ಈ ಬ್ರೇಕ್ ಒಂದು ನಾವು ನೆನಪಲ್ಲಿ ಇಟ್ಕೊಳ್ಬೇಕಾಗತ್ತೆ. ಇನ್ನು ಯಾರೆಲ್ಲ ಪ್ರಮುಖವಾಗಿ ಈ ತರದ ದಾಖಲೆಯನ್ನ ಬರೆದಿದ್ದಾರೆ ಅಂತಂದ್ರೆ, ಈಗಾಗಲೇ ನಿಮ್ಗೆ ಗೊತ್ತಿರುವಂಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೊದಲ ಸಾಲಿನಲ್ಲಿ ನಿಲ್ತಾರೆ ಯಾರ ದಾಖಲೆ ಅಂತ ಅಂದ್ರೆ. ಆ ನಂತರದಲ್ಲಿ ಬರೋದು ಈಗ ಯಾರ ದಾಖಲೆಯನ್ನ ಮುರಿದಿದ್ದಾರೆ ಅವರು, ದೇವರಾಜ ಅರಸು ಅವರ ದಾಖಲೆಯನ್ನ ಸಿದ್ದರಾಮಯ್ಯನವರು ಮುರಿದಿದ್ದಾರೆ. 7 ವರ್ಷ 239 ದಿನಗಳ ಕಾಲ ಅವರ ಅಧಿಕಾರದಲ್ಲಿದ್ದರು ದೇವರಾಜ ಅರಸು ಅವರು ಕಾಂಗ್ರೆಸ್ನ ಮುಖ್ಯಮಂತ್ರಿಯಾಗಿ. ಅನಂತರದಲ್ಲಿ ನಿಜಲಿಂಗಪ್ಪನವರು, ಇವರು ಕೂಡ ಕಾಂಗ್ರೆಸ್ನಿಂದ 7 ವರ್ಷ 175 ದಿನ ಅವರು ಅಧಿಕಾರದಲ್ಲಿದ್ರು ಎಸ್ ನಿಜಲಿಂಗಪ್ಪನವರು. ಅನಂತರದಲ್ಲಿ ರಾಮಕೃಷ್ಣ ಹೆಗಡೆ ಅವರು 5 ವರ್ಷ 216 ದಿನಗಳ ಕಾಲ ಅವರು ಅಧಿಕಾರದಲ್ಲಿದ್ರು. ಆ ನಂತರದ ಸ್ಥಾನದಲ್ಲಿ ಬರೋದು ಬಿಜೆಪಿಯ BS ಯಡಿಯೂರಪ್ಪನವರು, ಅವರು 5 ವರ್ಷ 82 ದಿನಗಳ ಕಾಲ ಅಧಿಕಾರದಲ್ಲಿದ್ರು. ಹೀಗೆ ದಾಖಲೆಗಳು, ಒಬ್ಬೊಬ್ಬರ ದಾಖಲೆಗಳನ್ನ ಒಬ್ಬೊಬ್ಬರು ಮುರಿತಾನೆ ಇದ್ದಾರೆ. ಇನ್ನೊಂದೇನು ಅಂತಂದ್ರೆ, ಇನ್ನೂ ಒಂದು ದಾಖಲೆಯನ್ನ ಮುರಿದಿದ್ರು ಅರಸು ಅವರು ಮಾತ್ರ. ಅಂದ್ರೆ ನಿರಂತರವಾಗಿ 5 ವರ್ಷಗಳ ಪೂರ್ಣಾವಧಿ ಸಿಎಂ ಆಗಿ ಇದ್ದಂತ ದಾಖಲೆ ಕೂಡ ಅರಸು ಅವರ ಹೆಸರಲ್ಲೇ ಇತ್ತು. ಆ ದಾಖಲೆಯನ್ನು ಮುರಿದಿದ್ದು ಸಿದ್ದರಾಮಯ್ಯನವರೇ. ಯಾಕೆಂದ್ರೆ 2013ರಿಂದ 18ಕ್ಕೆ ಪೂರ್ಣಾವಧಿಯ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ಅವರು ನಡೆಸಿದ್ರು. ಹಾಗಾಗಿ ಈ ದಾಖಲೆಯನ್ನು ಮುರಿದಿದ್ದಾರೆ. ಆದ್ರೆ ಅರಸು ಮತ್ತು ದೇವರಾಜ ಅರಸು ಹಾಗೇನೆ ಸಿದ್ದರಾಮಯ್ಯನವರ ಹೋಲಿಕೆಯನ್ನ ಮಾಡೋದಕ್ಕಾಗೋದಿಲ್ಲ. ಇಬ್ಬರು ಬೇರೆ ಬೇರೆ ಸಂದರ್ಭದಲ್ಲಿ ಆಯಾ ಕಾಲಘಟ್ಟದಲ್ಲಿ ಏನೆಲ್ಲ ಬದಲಾವಣೆಗಳನ್ನ ಮಾಡ್ಬೇಕು, ಆಡಳಿತ ಕೊಡ್ಬೇಕು, ಅದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಹಾಗೆ ನೋಡಕ್ ಹೋದ್ರೆ ಎಲ್ಲ ಪಕ್ಷಗಳ ಎಲ್ಲ ಮುಖ್ಯಮಂತ್ರಿಗಳು ಆಯಾ ಸಂದರ್ಭದಲ್ಲಿ ಅವರವರ ಕೊಡುಗೆಯನ್ನ ಕೊಟ್ಟಿರ್ತಾರೆ, ಖಂಡಿತವಾಗ್ಲೂ ಕೊಟ್ಟೇ ಇದ್ದಾರೆ, ಅದನ್ನ ನಾವು ಡಿಸ್ಪ್ಯೂಟ್ ಮಾಡೋಕ್ ಆಗೋದಿಲ್ಲ. ಆದ್ರೆ ಇವರಿಬ್ರು ಏನು ಅಂತಂದ್ರೆ, ಇಬ್ರು ಕೂಡ ಮೈಸೂರಿನಿಂದ ಬಂದವರು, ಅತಿ ಹಿಂದುಳಿದ ವರ್ಗಕ್ಕೆ ಸೇರಿದ ಈ ಇಬ್ಬರು ನಾಯಕರು ಕರ್ನಾಟಕದಲ್ಲಿ ತಂದಂತ ಸಾಮಾಜಿಕ ಮತ್ತು ಆರ್ಥಿಕವಾದ ಬದಲಾವಣೆಗಳು ಬಹಳ ಮುಖ್ಯವಾದಂತ ಪಾತ್ರವನ್ನು ವಹಿಸುತ್ತೆ. ದೇವರಾಜ್ ಅವರ ವಿಚಾರಕ್ಕೆ ಬರೋದಾದ್ರೆ, ಹಿಂದುಳಿದ ವರ್ಗದ ಪಾಲಿಗೆ ಸಂವಿಧಾನ ಬೈಬಲ್ ಅಂತಾನೆ ಕರೆಯಲ್ಪಡುವ ಹಾವನೂರು ವರದಿಯನ್ನ ಜಾರಿ ಮಾಡುವ ಮುಖಾಂತರವಾಗಿ ಮೀಸಲಾತಿ ಮತ್ತು ಇತರೆ ಸೌಲಭ್ಯಗಳನ್ನ ಕಲ್ಪಿಸಿದ್ರು. ಉಳುವನೆ ಭೂ ಒಡೆಯ ಅಂದ್ರೆ ಈ ತರದ ಬದಲಾವಣೆಗಳನ್ನ ಇಂದಿರಾ ಗಾಂಧಿ ಅವರು ತಂದ್ರು. ಆ ನಂತರದಲ್ಲಿ ಕರ್ನಾಟಕದಲ್ಲಿ ಜಾರಿ ಮಾಡಿದ್ದು ದೇವರಾಜ್ ಅರಸು ಅವರು. ಇನ್ನು ಬೇರೆ ಬೇರೆ ಪ್ರಮುಖವಾದಂತ ಸಾಮಾಜಿಕ ಮತ್ತು ಆಡಳಿತಾತ್ಮಕ ಬದಲಾವಣೆಗಳನ್ನ ದೇವರಾಜ್ ಅರಸು ಅವರು ತಂದ್ರು. ಹಾಗೆ ಸಿದ್ದರಾಮಯ್ಯನವರು ಗ್ಯಾರಂಟಿ ಭಾಗ್ಯಗಳಿರ್ಬೋದು, ಆ ಭಾಗ್ಯಗಳ ದೀರ್ಘಾವಧಿಗೆ ಉಳಿಯುತ್ತೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಅವರು ತಂದಿರುವ ಕೆಲವು ಯೋಜನೆಗಳು, ಈಗ ಅವರು ಮಾಡೋದಕ್ಕೆ ಹೊರಟಿರುವ ಹಿಂದುಳಿದ ವರ್ಗಗಳ ಸಮೀಕ್ಷೆ ಪೂರ್ಣಗೊಂಡಿದೆ, ಅದರ ವರದಿ ಇನ್ನು ಬರ್ಬೇಕಿದೆ. ಅದೇನಾದ್ರೂ ಆಗತ್ತಾ? ಈಗ ಮೀಸಲಾತಿಯನ್ನು ಕೂಡ ಒಂದ್ ಹಂತಕ್ಕೆ ಪೂರ್ಣವಾಗಿ ಮಾಡಿ ಅದನ್ನ ಜಾರಿಗೆ ತರುವ ಪ್ರಯತ್ನ ಆಗಿದೆ. ಅದೇ ರೀತಿಯಲ್ಲಿ ಇದನ್ನು ಮಾಡ್ತಾರ? ಅದನ್ನ ಮಾಡುವಂತ ಕನಸು ಅವರಿಗಿದೆ ಸಿದ್ದರಾಮಯ್ಯನವರಿಗೆ. ಯಾಕೆಂದ್ರೆ ಅವರನ್ನ ಬೆಂಬಲಿಸಿರುವಂತಹ ಅಹಿಂದ ವರ್ಗ ಮತ್ತು ಅವರ ನೀತಿ ನಿಲುವೇನಿದೆ, ಯಾರು ಕೂಡ ಹಾಗೆ ಮಲಗಬಾರ್ದು, ಹಸುವಿನಿಂದ ಮಲಗಬಾರ್ದು, ರಾಜ್ಯದ ಪ್ರತಿಯೊಬ್ಬರಿಗೂ ಊಟ ಅಂದ್ರೆ ಮೂರೊತ್ತಿನ ಊಟ ಸಿಗಬೇಕು, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಯಾರು ಹಿಂದುಳಿದಿದ್ದಾರೆ ಅವರು ಮುಂದೆ ಬರಬೇಕು ಅನ್ನುವಂತ ಒಂದು ರಾಜಕೀಯ ಉದ್ದೇಶವನ್ನ ಅವರು ಹೊಂದಿರೋದ್ರಿಂದ ಆ ನಿಟ್ಟಿನಲ್ಲಿ ಕೆಲವು ಬದಲಾವಣೆಗಳಾಗ್ಬೇಕು. ಇದ್ರ ನಡುವೆನೆ ರಾಜಕೀಯ ಟೀಕೆ, ವಿಮರ್ಶೆ ಇವೆಲ್ಲವೂ ಇರುತ್ತೆ. ಸಿದ್ದರಾಮಯ್ಯನವರ ಅವಧಿಯಲ್ಲೂ ಕೂಡ ಅದು ಭ್ರಷ್ಟಾಚಾರ ಪ್ರಕರಣ ಇರ್ಬೋದು, ವಾಲ್ಮೀಕಿ ಪ್ರಕರಣ ಅಥವಾ ಇನ್ನಿತರೆ ಪ್ರಕರಣ, ಮೂಡ ವಿಚಾರದಲ್ಲಿ ಅವರ ಹೆಸರು ಕೇಳಿ ಬಂದಿತ್ತು ಮತ್ತು ಸರ್ಕಾರದಲ್ಲಿ ಭ್ರಷ್ಟಾಚಾರದ ಆರೋಪಗಳು ಕೇಳಿ ಬರ್ತಿರೋದು, ಅದು ಕಮಿಷನ್ ಇರ್ಬೋದು ಅಥವಾ ವರ್ಗಾವಣೆಗೆ ಸಂಬಂಧಪಟ್ಟಂತೆ ಇರ್ಬೋದು, ಈ ತರದೆಲ್ಲಾ ಆರೋಪಗಳು ಇದೆ, ಆಡಳಿತಾತ್ಮಕ ವೈಫಲ್ಯಗಳು ಇದೆ. ಅದೆಲ್ಲದರ ಆಚೆಗೆ ದೀರ್ಘಾವಧಿಯಲ್ಲಿ ಇವತ್ತಿನ ರಾಜಕೀಯ ಸವಾಲುಗಳನ್ನ ಎದುರಿಸಿ ನಿಲ್ಲೋದು ಕೂಡ ಅಷ್ಟೇ ಬಹಳ ಮುಖ್ಯ ಆಗತ್ತೆ. ಆ ಮುಖ್ಯವಾದಂತ ದಾರಿಯನ್ನ ಮೆಟ್ಟಿ ನಿಂತು ಅವರು 7 ವರ್ಷ 240 ದಿನಗಳನ್ನ ಪೂರೈಸಿದ್ದಾರೆ. ಪೂರ್ಣಾವಧಿಗೆ ಈ ಬಾರಿನೂ ಮುಂದುವರಿತಾರಾ ಇಲ್ವಾ ಅನ್ನೋದು ಗೊತ್ತಿಲ್ಲ. ಆದ್ರೆ ಈಗಂತೂ ಎಲ್ಲ ದಾಖಲೆಗಳನ್ನ ಸರಿಗಟ್ಟಿ ಅವರು ದೀರ್ಘಾವಧಿಯ ಮುಖ್ಯಮಂತ್ರಿ ಅಂತ ಅನ್ಸ್ಕೊಂಡಿದ್ದಾರೆ. ಹಾಗಾಗಿನೇ ಅವರ ಬೆಂಬಲಿಗರಲ್ಲಿ ಮತ್ತು ಅಭಿಮಾನಿಗಳಲ್ಲಿ ಸಂಭ್ರಮಾಚರಣೆ ಇದೆ. ಈ ಸಂಭ್ರಮಾಚರಣೆ ಇನ್ನೂ ಎಷ್ಟು ದಿನಗಳ ಕಾಲ ಮುಂದುವರಿಯುತ್ತೆ, 17ನೇ ಬಜೆಟ್ ಅನ್ನ ಅವರೇ ಮಂಡಿಸ್ತಾರಾ, ಮತ್ತೇನಾದ್ರೂ ನಾಯಕತ್ವ ಬದಲಾವಣೆ ಆಗತ್ತಾ, ಇವೆಲ್ಲವೂ ಕೂಡ ಕಾಲದ ಪರಿವಿಗೆ ಬಿಟ್ಟಿದ್ದು, ಕಾಲ ಅದಕ್ಕೆ ಉತ್ತರ ಹೇಳುತ್ತೆ.